ಇಲ್ಲ, ನೈಟ್ ಕೊಡ್ಲೇಬೇಡಿ ನೀವು.
ಅವ್ರಿಗೇನು ಹೆಂಡ್ರು ಮಕ್ಳು ಅಲ್ವಾ?
ನೈಟ್ ನಾವು ಅಲ್ಲಿ ಸಾಯೋದು, ಇವರೆಲ್ಲ ಮನೆ ಮಕ್ಕಳದ ಯಾರು ಜಂಪ್ ಹಾಕೋದು?
ಲೈಟ್ ಬರಕ್ಕೆ ಅವ್ರಿಗೂ ಜೈಬೇರ್ಗೆ ನಾವು ಸಾಯ್ಬೇಕು.
ಯಾರು ಅಲ್ಲ?
ಲೈಟ್ ಬೇಡ ನಮ್ಗೆ, ಹಗ್ಲು ಕೊಡಿ ಕರೆಂಟ್.
ವೈರ ಕಟ್ಟಾಯ್ತು, ಲೈನ ಕಟ್ಟಾಯ್ತು, ಡ್ಯೂಟಿ ಮಾಡೋರು ಯಾರು ನೈಟು?
ನೈಟ್ ಕೊಟ್ಕಿಟ್ಟಿರಿ, ನೈಟ್ ಹಗ್ಲು ಕೊಡಿ ಹೇಳ್ತೀನಿ. ಇಲ್ಲ, ಜಯ ಬರ್ಬೇಕಾಯ್ತೆ, ನೀವೆಲ್ಲ ಬರ್ಬೇಕಾಯ್ತೆ ಹೇಳ್ತೀನಿ ಕೇಳಿ.
ಅವ್ರು ನೈಟ್ ಕೊಡ್ತೀನಿ ಅಂದ್ರೆ ಯಾರು ನೋಡ್ಕೊಳ್ಳೋರು ಯಾರು ಅಲ್ಲಿ ಬಂದು?
ಜಂಪ್ ನೀವು ಬರ್ಬೇಕಾಯ್ತೆ.
ರೈತನಿಗೆ ಇವತ್ತು ಎಪ್ಪತ್ತೈದು ಪರ್ಸೆಂಟ್ ರೈತರಿದ್ದಾರೆ. ಆ ಎಪ್ಪತ್ತೈದು ಪರ್ಸೆಂಟ್ ರೈತರಿಗೆ ಕೊಡಬೇಕಾದಂಥ ವಿದ್ಯುತ್ ಸೌಕರ್ಯನ ಇವರಿಗೆ ಇವ್ರಿಗೆ ಕೊಡೋಕ್ಕಾಗ್ತಾ ಇಲ್ಲ. ಈಗಾಗಲೇ ರೈತರು ಸರ್ಕಾರದ ವಿರುದ್ಧವಾಗಿ ಎಲ್ಲ ತಾಲೂಕು ಮತ್ತು ಎಲ್ಲ ಜಿಲ್ಲೆ, ಎಲ್ಲ ರಾಜ್ಯದ ಎಲ್ಲ ಮೂಲೆ ಮೂಲೆಯಲ್ಲೂ ಸಹ ಇವರ ವಿರುದ್ಧವಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಇದರ ಪರಿಣಾಮವಾಗಿ ಇವತ್ತು ಇಲ್ಲಿ ನಡೆದಿದೆ. ಈಗ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಬಂದಿದ್ದಾರೆ. ಅವರು ನಾಲ್ಕು ಗಂಟೆ ಬೆಳಿಗ್ಗೆ ಕೊಡ್ತೀವಿ, ಸಂಜೆ ಮೂರು ಗಂಟೆ ಕೊಡ್ತೀವಿ ಅಂತ ಏನು ವಿದ್ಯುತ್ತನ್ನು ಹೇಳಿದ್ದಾರೆ. ಇನ್ನು ಹತ್ತು ದಿವಸದೊಳಗಾಗಿ ಇವತ್ತು ಇಡೀ ತಾಲೂಕಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ಕೊಡ್ತಾ ಇದ್ದಾರೆ. ಕಸ್ಬಾ ಹೋಬಳಿ ಮಾತ್ರ ಇದನ್ನು ನಿಲ್ಲಿಸಿದ್ದಾರೆ. ಇವತ್ತು ಆನೆ ಗಲಾಟೆ ಕಸ್ಬಾ ಹೋಬಳಿಲೇ ಜಾಸ್ತಿ ಆಗಿದೆ. ಯಾಕೆ ಅಂದರೆ ಮಲೆನಾಡು ಪ್ರದೇಶದಲ್ಲಿ ಆಹಾರನ ಬೆಳೀತಾ ಇಲ್ಲ. ಆನೆಗಳಿಗೆ ಇವತ್ತು ಆಹಾರ ಬೇಕಾಗಿದೆ. ಅದು ಇದು ಜೋಳ ಇರ್ಬೋದು, ಬಾಳೆ ಇರ್ಬೋದು, ಬೇರೆ ಬೇರೆ ತರಕಾರಿಗಳನ್ನ ಆನೆಗಳು ಲೂಟಿ ಮಾಡ್ತಾ ಇದ್ದಾವೆ. ಇವತ್ತು ಕಸ್ಬಾ ಹೋಬಳಿಲಿ ಹೆಚ್ಚು ಆನೆ ಬಂದು ಹೋಗ್ತಾ ಇದ್ದಾವೆ. ಅದಕ್ಕಾಗಿ ರೈತರಿಗೆ ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ತನ್ನು ಕೊಡಬೇಕು. ಕೊಡದೇ ಇದ್ದರೆ ಇನ್ನು ಹತ್ತು ದಿವಸದೊಳಗೆ, ಹದಿನೈದು ದಿವಸದೊಳಗಾಗಿ ಕೊಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಆದರೆ ಕೊಡದೇ ಇದ್ರೆ ಹದಿನೈದು ದಿವಸಕ್ಕೆ, ಇವತ್ತಿಗೆ ಹದಿನೈದು ದಿವಸಕ್ಕೆ ನಮ್ಮ ಹೋರಾಟ ಬೇರೆ ರೀತಿ ಇರುತ್ತೆ.